ಹಾಲಿನ ದರ ಏರಿಕೆ ವಿರುದ್ಧ ಬಿಜೆಪಿ ನಾಯಕರು ಸಿಡಿದೆದ್ದಿದ್ದಾರೆ. ರಾಜ್ಯದ ಜನ ಕಾಂಗ್ರೆಸ್ ಅನ್ನ ಒಂದಂಕಿಗೆ ಇಳಿಸಿದ್ದಾರೆ. ಹೀಗಾಗಿ ಜನರ ಮೇಲೆ ವಿಷ ಕಾರುವ ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ವಕ್ತಾರ ಅಶ್ವಥ್ ನಾರಾಯಣ್ ಹೇಳಿಕೆ ಕೊಟ್ಟಿದ್ದು, ಪೆಟ್ರೋಲ್ ಡೀಸೆಲ್ ಬಳಿಕ ಹಾಲಿನ ದರವನ್ನ ಹೆಚ್ಚಿಸಿದ್ದಾರೆ. ಚುನಾವಣೆಗೂ ಮೊದಲು ಚಿಪ್ಪು ಚೊಂಬು ತೋರಿಸ್ತಾ ಇದ್ರು. ಈಗ ಕಾಂಗ್ರೆಸ್ ಜನರಿಗೆ ರೈತರಿಗೆ ಅದನ್ನೇ ಕೊಡ್ತಾ ಇದೆ. ಸರ್ಕಾರದ ವಿರುದ್ಧ ಈ ರೀತಿ ಬಿಜೆಪಿ ವಕ್ತಾರ ಅಶ್ವಥ್ ನಾರಾಯಣ್ ವಾಗ್ದಾಳಿ ನಡೆಸಿದ್ದಾರೆ.
ಕೊಂಡು ಹಾಲಿನ ದರ ಗ್ರಾಹಕರ ಮೇಲೆ ಹಾಕಿ ಈ ದುಡ್ಡನ್ನು ರೈತರು ಕೊಡ್ತಾರಾ? ಸಿದ್ದರಾಮಯ್ಯ ಸ್ಪಷ್ಟೀಕರಣವನ್ನು ಕೊಡಬೇಕು. ಗ್ರಾಹಕರ ಮೇಲೆ ಪ್ರತಿ ಲೀಟರ್ಗೆ ಅದು ಟೋನ್ಡ್ ಹಾಲಾಗ್ಬೋದು, ಶುಭಮ್ ಹಾಲಾಗ್ಬೋದು, ನಂದಿನಿ ಹಾಲಾಗ್ಬೋದು, 10 ಥರದ ಹಾಲನ್ನು ಪ್ರತಿ ಲೀಟರ್ಗೆ 2 ರೂಪಾಯಿ ನೀವು ಜಾಸ್ತಿ ಮಾಡಿ 2 ರೂಪಾಯಿನ ನೇರವಾಗಿ ರೈತರಿಗೆ ಅಕೌಂಟಿಗೆ ದುಡ್ಡು ಹಾಕ್ತೀರಾ? ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಸ್ಪಷ್ಟೀಕರಣವನ್ನು ಕೊಡಬೇಕು. ಮತ್ತೆ 2 ರೂಪಾಯಿ ಜಾಸ್ತಿ ಮಾಡೋದ್ರ ಜೊತೆಯಲ್ಲಿ ರೈತರು ಏನು ಪಶು ಆಹಾರವನ್ನು ಖರೀದಿ ಮಾಡ್ತಾರೆ, ಸರ್ಕಾರ ಪ್ರತಿ ಆಹಾರದ ಮೇಲೆ 50 kg ಏನು ಆಹಾರದ ಕಿಟ್ಟಿದೆ, ರಾಸುಗಳಿಗೆ ಮತ್ತು ಗೋವುಗಳಿಗೆ ಖರೀದಿ ಮಾಡ್ತಕ್ಕಂಥ ಆ ಬೆಲೆ ಏನಿದೆ ಅದನ್ನು ಕಡಿಮೆ ಮಾಡಬೇಕು ಅನ್ನತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಒತ್ತಾಯ ಆಗಿದೆ. ಇವತ್ತು ರೈತರು ಕೊಡ್ತಾ ಇರತಕ್ಕಂಥದ್ದು ಚಿಪ್ಪು ಚೊಂಬು ಆಗಿದೆ. ಈ ಸರ್ಕಾರ ರೈತರಿಗೆ ಪ್ರೋತ್ಸಾಹನೂ ಕೊಡ್ತಾ ಇಲ್ಲ. ಇವತ್ತು 600 ಕೋಟಿ ಇದ್ದಿದ್ದು ಇವತ್ತು 800 ಕೋಟಿಗಿಂತಲೂ ಜಾಸ್ತಿ ಆಗಿದೆ. ಇನ್ನೊಂದು ಕಡೆ KMF ಅಲ್ಲಿ ಒಂದು ರೀತಿ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಕೊಂಡು, ರಾಜಕೀಯದವರ ಅಡ್ವರ್ಟೈಸ್ಮೆಂಟ್ಗಳನ್ನು ಕೊಟ್ಕೊಂಡು ರೈತರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ತಕ್ಷಣ ರೈತರು ಕೊಡಬೇಕಾಗಿರ್ತಕ್ಕಂಥ ಪ್ರೋತ್ಸಾಹಧನ ಏನಿದೆ ಹಣವನ್ನು ಬಿಡುಗಡೆ ಮಾಡಬೇಕು ಅನ್ನತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.